ಇದಟ್ ಮಜ್ಜಿಗೆ ಕಡ್ದು ಈ ಬೆಣ್ಣೆ ತೆಗೆದು ಕಾಸು ಇಟ್ಬಿಡ್ತೀನಿ. ಇನ್ನು ಬೆಣ್ಣೆ ತೆಗೆದು ಹಂಗ ಇಟ್ನಿ ಅಂದ್ರ ನಮ್ಮ ಅತ್ತಿ ಬಂದ್ಲ ಅಂದ್ರ ಅದಟ್ ಮಾರ್ಕೊಂಡ್ ತಿಂತ. ಹ್ಮ್ ನನ್ನ ಕೈಯಾಗಿನ ಬಳಿ ನೋಡಯವ್ವ, ಎಷ್ಟು ಚಂದ ಕಾಣಕತ್ತಾವ. ಆ ಪಳ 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 ಹೊಳ್ಯಾಕತ್ತಾವ ನನ್ನ ಬಂಗಾರದ ಬಳಿ.
ಥೋ ತೋ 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 ತೋ, ಉತ್ರಿ ಬಿಸಿಲು ಎಷ್ಟೈತಿ ಏನ್ತಾನ. ಹಾಂ, ಬ್ಯಾಸ್ಗಿ ಬಿಸಿಲಾಗೈತಿ. ಏನಿ ಏನಾರ ಒಂದಿಟ್ಟು ತಿನ್ನಕದು ಮಾಡಿ ಏನ ಹಾಕ್ತಾ ಒಂದಿಟ್ಟು ನಾಷ್ಟ ಪಾಷ್ಟ ತಿಂದು ಹೊಲಕ್ಕೆ ಹೋಗ್ಬೇಕು ಹಾಳಿ.
ನಾನು ಅಷ್ಟ ಪಿಷ್ಟ ಏನು ಮಾಡಿಲ್ರಿ.
ಏ ಕಬರ್ಗೇಡಿ, ನಾಷ್ಟ ಮಾಡಿಲ್ಲ ಅಂದ್ರೆ ಹೆಂಗ? ಮುಂಜಾನೆದ್ದು ಏನು ಮಾಡಿದ್ದೆ ದಗದಾನ?
ಅದು ಪರವಾಕರ್ ಮನ್ಯಾಗ ಕುಬ್ಸದ ಕಾರಣ ಐತಲ್ಲ, ಹಿಂಗಾಗಿ ರಾತ್ರಿ ಎಲ್ಲ ಚಪಾತಿ ಲಟ್ಸೋದಿತ್ತು. ಬಾ ಅಂತ ಕರಿದ್ಲ, ಮತ್ತು ರಾತ್ರಿ ಎಲ್ಲ ಚಪಾತಿ ಲಟ್ಟಿಸಿ ಬಂದು ಮುಂಜಾನೆದ್ದು ಕ್ಯಾಗಸ ತೆಗೆದು ಎಲ್ಲ ಮನಿ ದಗದ ಮಾಡೋ ಹೊತ್ತಿಗೆ ಇಟ್ಟೊತ್ತಾತು. ಹ್ಮ್ ಅದಕ್ಕೆ ನಾಷ್ಟ ಅದು ಮಾಡಿಲ್ಲ. ನೀವೇನ್ ಮಾಡ್ರಿ ಅಂದ್ರ ಅಲ್ಲೇ ಪಾರ್ವಕರ ಮನ್ಯಾಗ ನಾಷ್ಟ ಅದು ಮಾಡ್ಸ್ಯಾರ, ಅಲ್ಲೇ ತಿಂದು ಹೋರಿ.
ಹೇ ಕೂತು ಬರೀ ತಂದು ನಡಬಣಿಯಾಗ ಇಟ್ರಂತ ಇದ್ದೂರಾಗ ಆಗಿ ನಾವು ನಾಷ್ಟಕ್ಕೆ ಹೋಗುದ ಅಲ್ಲಿ. ಏ ಯಾರ ನೋಡಿ ನಕ್ಕಾರಿಗಳ.
ರಾತ್ರಿ ಎಲ್ಲ ಚಪಾತಿ ಲಟ್ಟಿಸಿ ಬಂದೆವು, ಹಿಂದಗಡೆ ಮುಯ್ಯ ಹಾಕಂಗಿಲ್ಲನ? ಏನ್ ಹಂಗ ಹಾಕೋದನ? ಹೋರಿ ನಾಷ್ಟ ತಿಂದು ಬರೋರಿ. ಏನಂತಾರೆ ಯಾರು? ಹೋಗಿ ಅಲ್ಲೊಂದಿಟ್ಟು ನೋಡಿ ಹೋರಿ, ಕಲ್ಯಾಣ ಮಂಟಪದಾಗ ಇಡೀ ಊರ್ ಮಂದಿನ ನಾಷ್ಟಕ್ಕೆ ಹೋಗ್ಯಾರ. ಹೋರಿ, ಏನ್ ಆಗಂಗಿಲ್ಲ. ನಾ ಏನು ಹೊರಗ್ನ್ಯಾರನ ಪರವಾಗ್ತದ, ಅವ್ರೇನ್ ಅನ್ಕೊಂತಾರ?
ಏ ಅದೆಲ್ಲ ಅಸಹ್ಯ ಬಿಡಲಿ, ಮಂದಿ ಹೊಕ್ಕಾರಂತ ನಾವು ಹೋಗಕ್ಕಾಗತ್ತನ?
ಹಂಗಾರ ಒಂದಿಟ್ಟ ತಡ್ರಿ ಇಲ್ಲಿ, ಇನ್ನೇನು ಬೆನ್ನಿ ಬರಾಕತ್ತತಿ. ಇದನ್ನ ಬೆನ್ನಿ ತೆಗೆದು ಇಟ್ಟಾಕಿನ ಅಲ್ಲಿ ಪಾರ್ವಕರ್ಗ ಇದಕ್ಕೆ ಫಂಕ್ಷನ್ಯಾಗ ಹೋಗಿ ಒಂದಿಟ್ಟು ಉಪ್ಪಿಟ್ಟು ಇಸ್ಕೊಂಡ್ ಬಂದ್ಬಿಡ್ತಾನೆ ಅಂತ.
ಏ ಥೂ, ಅಲ್ಲಿ ಹೋಗಿ ಇಸ್ಕೊಂಬರೋಳಗೆ ಉಪ್ಪಿಟ್ಟಾಗತ್ತಲ್ಲೇ, ಒಂದಿಟ್ಟು ಉಪ್ಪಿಟ್ಟು ಮಾಡಿ ಏನಾಗಂಗಿಲ್ಲ ಮನ್ಯಾಗ.
ಉಪ್ಪಿಟ್ಟಿಗೆ ರವಾ ಬೇಕು, ಎಣ್ಣೆ ಬೇಕು, ಆ ಸಾಸಿವೆ ಜೀರಿಗೆ ಬೇಕು, ಕಡ್ಲಿ ಬ್ಯಾಳಿ ಬೇಕು, ಉದ್ದಿನ ಬ್ಯಾಳಿ ಬೇಕು, ಶೇಂಗಾ ಬೇಕು, ಕರಿಬೇವು ಕೊತ್ತಂಬರಿ ಬೇಕು, ಇಟ್ಟೆಲ್ಲ ಹಾಕದಾಗ ಉಪ್ಪಿಟ್ಟು ಹಾಕತಿ. ಹ್ಮ್ ಅದೇನ್ ಪುಸಟ್ಟಿ ಬರ್ತತನ ಹೇಳ್ರಿ.
ಅಯ್ಯೋ ದೇವ್ರ, ನಾನು ಹೆಂಡ್ತಿನ ಯಾವಾಗ ಸುಧಾರಿಸ್ತೀಯಪ್ಪ? ಬಳಿ ತೆಗೆದು ಇಡ್ಬೇಕಿಲ್ಲ, ಅವನ್ಯಾಕೆ ಹಾಕೊಂಡಿ?
ಇವನೇನ್ ಪೆಟ್ಟಿಗೆ ಮುಚ್ಚಿಡಕ್ ಮಾಡ್ಸಿಲ್ಲ, ಇಂಥ ಫಂಕ್ಷನ್ನಾಗ ಹಾಕೊಂಡ್ ಅಡ್ಡಾಡಕಲ್ಲ ಮಾಡ್ಸಿರೋದು.
ಬಂಗಾರ ಗಳಿಕಿಲಿ, ಆದ್ರ ಅವನ್ನ ಮಂದಿಗೆ ತೋರಿಸ್ಬಾರ್ದು. ಯಾರ ಬಡ್ಕೊಂಡು ಹೋದ್ರೆ ಏನು ಮಾಡ್ತಿ? ಅದ್ರ ಬೇರೆ ನಮ್ಮ ಅವ್ನ ತುಡುಗಿಲೆ ಮಾಡ್ಸೈತಿ ಅವನ ಬಳಿನ. ಊರಾಗ ಯಾರು ನೋಡಿ ನಿನ್ನ ಸೊಸಿ ಬಂಗಾರ ಬಳಿ ಮಾಡ್ಸ್ಯಾಳ ಅಂದ್ರ ನಮ್ಮವನ ಜಳ ತಗೋತಾಳ ನೋಡು.
ಆಕೆ ಯಾಕೆ ಹೇಳ್ತಾಳ ನೋಡೋಣ ಬಾ, ಬರೀ ನಿಮ್ಮ ಅವ್ಗ ಅಂಜಿ ಅಂಜಿ ಬಾಯ್ ಮಾಡೋದಾತು. ಏನೂ ಆಗಂಗಿಲ್ಲ, ನಾ ಇವನ್ ಹಾಕೊಂಡು ಹೋಗಕಿನ. ಮತ್ತೆ ನಮ್ಮ ಕಡೆನೂ ಇಷ್ಟು ಬಂಗಾರ ಐತೆ ಅಂತೇಳಿ ತಿಳ್ಕೊಳೋದು ಯಾವಾಗ ಮಂದಿ ಏನಿಲ್ಲಾರ್ದ ತರ ಹೋಗುದನ ಅಲ್ಲಿ?
ಈಗ ಮಂದಿ ಸಂಬಂಧ ಹಾಕೊಂಡು ಹೊಂಟಿ ನೀನು?
ಹ್ಮ್ ಮತ್ತ ಮತ್ತೆ ಈಗ ಹಾಕೊಲಾರ್ದ ಇನ್ಯಾವಾಗ ಹಾಕೊಂತಾರೆ ಹೇಳ್ರಿ. ಅಲ್ಲೆಲ್ಲಾರು ನೋಡು, ಹ್ಮ್ ನಾವ್ ಹಿಂಗ್ ಮಾಡ್ಸಿವಿ ಹಿಂಗ್ ಮಾಡ್ಸಿವಿ ಅಂತೇಳಿ ಏನ್ ದೊಡ್ಡ ದಿಮಾಕ್ ಮಾಡ್ಕೊಂಡು ಹಿಂಗಕ್ಕೆ ಒಬ್ಬ ಕಿವಿನ ಮುಟ್ಕೊಂತಿರ್ತಾಳ, ಒಬ್ಬ ಕೈ ಎತ್ತಿ ಮ್ಯಾಕ ತೋರಿಸ್ತಿರ್ತಾಳ, ಒಬ್ಬಕ್ಕೆ ಬಳ್ಳ ತೋರಿಸ್ತಿರ್ತಾಳ, ಹಾ ಒಬ್ಬಾಕಿ ಬರೀ ಕುದಿಗಿನ ಹಿಡ್ಕೊಂಡು ಹಿಂಗ್ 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 ಮಾಡ್ತಿರ್ತಾಳ.
ಹಂಗ್ಯಾಕೆ ಮಾಡ್ತಿರ್ತಾರ ಅವರು?
ಅವೆಲ್ಲ ಗೊತ್ತಾಗಂಗಿಲ್ಲ ನಿಮ್ಗೆ, ಅವು ಹೆಣ್ಮಕ್ಳದ್ದು ಸೀಕ್ರೆಟ್ ಅವು. ಈಗ ಕೈ ಹಿಂಗ್ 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 ಮಾಡಿ ತೋರ್ಸಿದ್ರ ಓ ಬಳಿ ಮಾಡ್ಸಾಳ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆಕಿ ಕೈಯ ಬಳಿ ಅದಾವು ಬಂಗಾರ ಬಳಿ ಅಂತ ತಿಳ್ಕೊಬೇಕು. ಹಿಂಗ್ ಕಿವಿ ಹಿಂಗ್ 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 ಮಾಡಿದ್ರ ಓ ಜುಮ್ಕಿ ಮಾಡ್ಸಾಳ ಹಿರಿಯರು ಅಂತ ನೋಡುದು. ಇನ್ನು ಕೊಳ್ಳಾಗ ಹಿಂಗ್ ತಿಕ್ಕೊಂದ್ಲ ಅಂದ್ರ ಓ ಬಂಗಾರ ಸರ ಮಾಡ್ಸಾಳ ಅಂತ ಅನ್ಕೋಬೇಕು. ಹಿಂಗವು ಅವೆಲ್ಲ ಸಣ್ಣ ಸೂಕ್ಷ್ಮ, ನಿಮ್ಗೆ ಗಂಡ್ಮಕ್ಳಿಗೆ ಗೊತ್ತಾಗಂಗಿಲ್ಲ.
ಅದು ಏನು ಸೊನ್ನೆಯೋ ಏನು ಸೂಕ್ಷ್ಮಪ್ಪ ನಿಮ್ಗೆ ಗೊತ್ತದ ಹೆಣ್ಮಕ್ಳಿಗೆ. ಆದ್ರೂ ಹುಷಾರು ನೋಡು, ಅವು ಗೊತ್ತಾತಂದು ಸುಮ್ಮನೆ ಜಳ ತಗೋತಾಳ. ನಾ ಅದಕ್ಕೆ ಹೇಳಕತ್ತೀನಿ ನಿನಗೆ, ಇನ್ನೊಂದು ಎರಡು ವರ್ಷ ಹೋಗಲಿ, ಹಾಂ ಆಮೇಲೆ ಹಾಕೊಳಕಂತೆ.
ಅಯ್ಯೋ ಈಗೇನು ಆಗ್ತದ ಅನ್ಬಿಡ್ರಿ, ಊರಿಗೆ ಹೋಗ್ಯಾ ಏನ್ ಇವತ್ತು ಬದುಕ್ನ ಬಂದ್ಬಿಡ್ತಾ. ಹ್ಞೂ ನಾನು ಅದಕ್ಕೆ ಹಾಕೊಂಡಿರೋದು. ಅಲ್ಲಿ ಎಲ್ಲಾರು ಫಂಕ್ಷನ್ನಾಗ ಮೀನ್ ಮೀನ ಸೀರೆ ಉಟ್ಕೊಂತಿರ್ತಾರ. ಆ ಬಂಗಾರ ಮೈ ಮೇಲೆ ಕೆ ಜಿ ಕೆ ಜಿ ಗಂಟ್ಲೆ ಹಿರ್ಕೊಂಡ್ ಬಂದಿರ್ತಾರ. ಮತ್ತು ನಮ್ಮ ಕಡೆ ನಾವು ಐತಂತೆ ತೋರ್ಸ್ಕೊಳೋದು ಯಾವಾಗ, ಅದಕ್ಕೆ ಹಾಕೊಂಡು ಹೋಗ್ತೀನಿ ನಾನು.
ನೋಡಪ್ಪ, ನಾನು ಕೂಡ ನೀನು ತಿಳಿ ಏಳು ಅಷ್ಟು ಹೇಳ್ತೀನಿ, ಈ ನನ್ನ ನಿನ್ನ ಇಚ್ಛ. ಈಗ ಅದನ್ನೆಲ್ಲ ಬಿಡು, ಒಂದಿಟ್ಟು ನಾಷ್ಟ ಮಾಡು.
ಅಯ್ಯೋ ಆಗಂಗಿಲ್ರಿ ನನಗೆ. ಹ್ಞೂ ಇವತ್ತು ಮಾತ್ರ ಒಲಿಗೆ ಬೆಂಕಿ ಹಾಕುವಂಗಿಲ್ಲ.
ಮತ್ತು ಒಲಿ ಮ್ಯಾಗ ಏನು ಕುದಿಯಾಕಿಟ್ಟಿ?
ಇನ್ನು ಪಾರವಕ್ಕರ ಮನೆ ಫಂಕ್ಷನ್ಗೆ ಹೋದ್ನಿ ಅಂದ್ರೆ ಹರಗ ಕುದ್ಸಕ್ಕಾಗಂಗಿಲ್ಲ. ಮತ್ತು ನಿಮ್ಮ ಎತ್ತಿಗೆ ಹರಗ ಬೇಕಲ್ಲ, ಅದಕ್ಕೆ ಈಗ ಕುಚ್ಚಿಡುನ ಅಂತೇಳಿ ಹರಗಕ್ಕೆ ಹಾಕೀನಿ. ಒಂದಿನ ಫುಲ್ ಹ್ಞೂ ಒಲಿ ಬೆಂಕಿನ ಹಾಕುವಂಗಿಲ್ಲ. ಅಲ್ಲೇ ಪಾರವಕ್ಕರ ಮನ್ಯಾಗನ ಎಲ್ಲ.
ಏ ನೀನು ಕೂಡ ಅಲ್ಲೇ ಮಾಡ್ತೀನಿ ಅನ್ಕತಿ.
ನಿಮ್ಮ ಕತೆ ಅಂದ್ರೆ ನೀವು ಅಲ್ಲೇ ಮಾಡಿ ನೋಡ್ರಿ.
ಏ ಮನ್ಯಾಗ ಏಸ್ ಮಂದಿ ಹೋಗುದಾ ಸೈ?
ಅಸೇನ ಪಾರವಕ್ಕ ನೀವಿಬ್ರು ಬರ್ರಿ ಅಂತ ಹೇಳ. ಆ ಮೂಲಿ ಮನಿ ಚಂದಪ್ಪನ ಮನ್ಯಾಗ ಹೋಗಿ ನೋಡಿ ಹೋಗ್ರಿ. ಹ್ಞೂ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು, ಸಸ್ತ್ಯಾರು ಎಲ್ಲರೂ ಇಡೀ ಟೀಮಿಗೆ ಟೀಮ ಬಂದಿರ್ತತಿ. ಅವ್ರ ಮನ್ಯಾಗ ಇಪ್ಪತ್ತು ಮಂದಿ ಅದಾರ, ಇಪ್ಪತ್ತು ಮಂದಿನೂ ಬರ್ತಾರ ಅವ್ರು. ಊರಾಗ ಏನಾರ ಫಂಕ್ಷನ್ ಇದ್ವು ಅಂದ್ರ. ಹ್ಞೂ
ಅಂದ್ರೆ ಅವ್ರಂಗೆ ನಾವು ಮಾಡ್ಬೇಕಂತೀನಿ ಹೆಂಗೆ?
ಹಂಗಲ್ರಿ, ಒಂದ್ ಮನೆಯಿಂದ ಇಬ್ರು ನಾವು ಊಟಕ್ಕೆ ಹೋಗುದು ಬಾಳನು, ಅವ್ರು ಮಾತ್ರ ಇಪ್ಪಿಪ್ಪತ್ತು ಮಂದಿ ಹೋಕಾರ, ನಾವು ಇಬ್ರು ಅದೀವು. ಅದನ್ನ ಹೇಳಿದ್ ನಾನು. ಸುಮ್ಮನೆ ತಲೆ ಕೆಡಿಸ್ಕೋಬ್ಯಾಡ್ರಿ, ಹೋರಿ. ಹಾಂ ನೀವು ಅಲ್ಲಿ ಒಂದಿಟ್ಟು ಹೋಗಿ ಏನಾರ ಮಾಡ್ರಿ. ಪಾಪ ಅವರು ನಮ್ಮ ಮನ್ಯಾಗ ಏನಾರ ಕಾರ್ಯ ಕಟ್ನ ಹಂಗತಿ ಇದ್ದಾಗ ಎಲ್ಲ ಮಾಡ್ಯಾರ. ಪರವಕರು ನಮ್ಮ ಕಷ್ಟ ಕಾಲದಾಗ ಎಲ್ಲ ನೋಡ್ಕೊಂಡಾರ ಅವರು. ಹೋರಿ ಒಂದಿಟ್ಟು ಏನಾರ ದಗದ ಮಾಡಿ ಹೋರಿ ಅಲ್ಲಿ.
ಹ್ಞೂ ಆಯ್ತು ಬಿಡು ಹಂಗಾದ್ರೆ. ಆಯರ್ ಏನು ಮಾಡೋದು?
ಆಯಾರ ಈಗ ಅಯ್ಯೋ ಶಂಕರವನ್ನ ಸೊಸಿದು ಪಾರವನ್ ಸೊಸಿದು ಇಬ್ರದು ಕುಬ್ಸ ಒಮ್ಮೆ ಉಟ್ಕೊಂಡಾರ. ಈಗ ಶಂಕರವ ನಮ್ಗೇನು ಮಾಡಿಲ್ಲ ಆಯಾರನ್ನ. ಮತ್ತು ಅಕ್ಕಿ ಸೊಸಿಗೆ ನಾ ಹೆಂಗೆ ಮಾಡೋಕ್ಕಾಗತ್ತ? ಈಗ ಒಬ್ಬಾಕಿಗೆ ಬಿಟ್ಟು ಈಗ ಪಾರವನ್ ಸೊಸಿ ಮಾಡಿದ್ನ್ಯಾ, ಶಂಕರವನ್ ಸೊಸಿಗೆ ಮಾಡ್ಲಿಕ್ಕಂದ್ರ ತಪ್ಪಾಗಂಗಿಲ್ಲ ಅನ್ನೋದು ಸ್ಟೇಜಿನ ಮ್ಯಾಗ. ಮತ್ತದು ನೋಡುವರ್ ಕಣ್ಣಿಗೆ ಹೆಂಗೆ ಅನಿಸ್ತತಿ? ಅಯ್ಯೋ ನೋಡು ರೇಣವ ಅವ್ರಿಗಟ್ಟ ಮಾಡಿದ್ಲು ಅಂತೇಳ ಅಂತ ಅಂತಾರ, ಸುಮಾರಾಗತ್ತ. ಅದಕ್ಕೆ ಬ್ಯಾಡ, ಮತ್ತೆ ಮುಂದೆ ಮಾಡೋಣ ಅಂತ ತಗೊಳ್ರಿ.
ಅಲ್ಲಿ ಮಾನ್ಯರ ಎಷ್ಟು ತೊಗೊಂಡ ಸೀರೆ ತೊಗೊಂಡು ಏನಾಗಂಗಿಲ್ಲ, ಅದ್ರಾಗ ಒಂದು ಪತ್ಲ ತೊಗೊಂಡು ಹೋಗ್ಬಿಡು. ಬೇಕಂದ್ರೆ ಪಾರ್ವಕರ ಮಗಳಿಗೆ ಚಲೋ ಸೀರೆ ತೊಗೊಂಡು ಹೋಗು. ಆ ಗುಂಡ್ಯಾನ ಹೆಂಡತಿಗೆ ಒಂದು ಕಡೆಗೆ ಒಂದು ಪತ್ಲನಾರ ಆಯರ್ ಮಾಡು.
ಅವೆಲ್ಲ ನಿಮ್ಗೆ ಗೊತ್ತಾಗಿಲ್ಲ, ಸುಮ್ಮನೆ ನಡ್ರಿ.
ಬಂಗಾರ ಬಳಿ ಹಾಕೊಂಡೇನಂತೆ ಅವನೇನು ಕೈ ಮನಸ್ತೀವೋ ಏನು ಕೈ ಹಿಂಗೆ ಹಿಡ್ಕೊಂಡು ಅಡ್ಡಾಡ್ತೀವೋ?
ಕೈ ಕೆಳಗೆ ಬಿಟ್ನಿ ಅಂದ್ರ ಮಂದಿ ನೋಡಂಗಿಲ್ಲ. ಹ್ಮ್ ಹಿಂಗೆ ಹಿಡ್ಕೊಂಡು ಒಂದ್ ಈಟ್ ಅಡ್ಡಾಡಿದ್ನಿ ಅಂದ್ರ ಅಯ್ಯ ಬಳಿ ಮಾಡಿಸಿ ಏನ್ಲೇ ರೇನಿ ಅಂತ ಕೇಳ್ತಾರ. ಹ್ಮ್ ಹೊಸವನ ಬಳಿ ಅಂತ ಕೇಳ್ತಾರ. ಕೆಳಗೆ ಕೈ ಬಿಟ್ರ ಯಾರು ನೋಡ್ತಾರ?
ನಮ್ಮ ಅಪ್ರಾಣಿಗೂ ನಿನ್ನ ಸುಧಾರ್ಸಕ್ಕಾಗಂಗಿಲ್ಲ ತೋಲಿ.
ಅಂದಂಗ ನಾ ಹೆಂಗೆ ಕಾಣಕತ್ತೀನಿ ರೀ? ನಕ್ಲೆಸ್ ಒಂದು ಹಿಂದೆಗಡೆ ಹಾಕೊಂತೀನಿ. ಹಾಂ ಚಂದ ತಯಾರಾಗೇನಿಲ್ಲ.
ಮುದಿಕೆಯಾಗಿ ಇದೆಲ್ಲ ಎದಕ್ಕೆ ಬೇಕಲೇ ನಿನಗೆ? ಆ ವಯಸ್ಸಿನ ತಕ್ಕಂತೆ ಇರ ಕಲಿ.
ನೀವು ಮುದುಕಾಗಿರಿ, ನಾ ಎಲ್ಲಿ ಮುದುಕಾಗೀನಿ? ನನಗೇನು ಅಂತ ಮಾ ವಯಸ್ಸಾಗ್ಯಾವು? ಈಗ just forty eight forty eight ಭಾಳ ಅನ್ರಿ ವಯಸ್ಸು ನನಗೆ.
ನಿನ್ನ ಇಂಗ್ಲೀಷು ನೀನು, ಅಯ್ಯೋ ದೇವ್ರ.
ನೀವು ಚಂದ ಒಂದು ಅಂಗಿ ಹಾಕೋರಿ. ಅಯ್ಯ ಬ್ಯಾಡ ಬೇಡ, ನೀವು ಚಂದ ಅಂಗಿ ಹಾಕೋಬೇಕು. ಅಲ್ಲಿ ಮತ್ತೆ ನೀವು ಇನ್ನೊಬ್ರು ಇದ್ರಿ ಚಂದ ಕಾಣ್ಬೇಕು, ಅವರು ನಿಮಗೆ ಲೈನ್ ಹೊಡಿಬೇಕು, ನೀವು ಆಕಿಗೆ ಲೈನ್ ಹೊಡೆದು ಮತ್ತೆ ಒಂದು ಹೋಗಿ ಒಂಬತ್ತಾಗಿ ಅದು ಯಾಕೆ ಬೇಕು? ಬ್ಯಾಡ, ನೀವು ಹಿಂಗೆ ಇರ್ರಿ. ಈಗ ಹೆಂಗದ್ರಿ ಹಿಂಗೆ ಇರ್ರಿ ನೀವು.
ಈ ಮನಿ ತುಂಬ ಹೋಗಿ ನೋಡು. ಆ ಮನ್ಯಾಗ ಅದಾಳೋ ಏನಿಲ್ಲೋ, ತೆಗೆದು ಬಾಕ್ಲ ತೆಗ್ದಂಗೈತಿ, ಎತ್ತಾಗ ಹೋಗ್ಯಾಳೋ ಏನು. ಆ ಮನಿಯರ ಹೊಗಿ ಹಿಡ್ದತಿ. ಏ ಖಬರ್ಗೇಡಿ ಒಲಿ ಅದನ್ನ ಒಳಗ ದಬ್ಬು.
ಕ್ಯಾತಿ ನೀ ಬಂದ್ಬಿಟ್ಟೇನ?
ಹ್ಞೂ ಯಾಕ ನಿನಗೇನು ಅರ್ಕಳಿ ಆತ? ಯಾಕೆ ಬರಬಾರ್ದಿತ್ತನು?
ಹಂಗೇನೆಲ್ಲಿತ್ತೆ, ಒಂದು ನಾಲ್ಕು ದಿನ ಇದ್ದು ಬರ್ಬೇಕಿತ್ತು ನೀನು. ಬರ್ತೀನಿ ಅನ್ನೋ ಸುದ್ದಿನ ಗೊತ್ತಾಗಲಿಲ್ಲ ಅತ್ತಿ, ಏನು ಹೇಳೇ ಹೇಳಾರ್ದ ಬಂದ್ಬಿಟ್ಟಿ. ನೀನೇ ಫೋನ್ ಹಚ್ಚಿದ್ನಲ್ಲ, ಏನು ಹೇಳೇ ಇಲ್ಲ ನೀನು.
ನಾ ಹೇಳಾರ್ದ ಕೇಳಾರ್ದ ಬಂದ್ರ ನಿನ್ ಹುಳುಕ್ ಹೊರಬೀಳ್ತಾವ ಅಂತೇಳಿ ಅನ್ನಕತ್ತೇನ ಹೆಂಗ? ಏನೇ ಕಿತಿಬಿ ಮಾಡ್ದಂಗದಿ ಇಟ್ಟು ಯಾವಾಗ ಕೇಳಾಕತ್ತಿ ಅಂದ್ರ?
ಏನಿಲ್ಲವ ಎತ್ತಿ.
ಕೈಯಲ್ಲಿ ಇದನ್ನ ಮಾಡವಲ್ಲಿ, ಕೈ ಹೋದುವನ, ಕೈ ನೆಗದು ಬಿದ್ದುವನ?
ಯವ್ವ, ಈಕಿ ಕಣ್ಣು ನನ್ನ ಕೈ ಮ್ಯಾಗ ಹೋದುವಲ್ಲ ಯವ್ವ. ಹಂಗೇನಿಲ್ಲ ಅತ್ತಿ.
ಯವ್ವ ಒಲಿ ಯವ್ವ, ಅಡ್ಗೆ ಮನಿ ನೋಡಿ ಯಾ ಕರೆಗಿತ್ತಿದ ಒಲಿ ದಿಂಗ್ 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 ಹಚ್ಚಿ ಬಿಡ್ತಾ. ಆ ಏನ್ ಖಬರ್ ಇಲ್ಲಾರ್ದ ನೋಡಿದನ ನೋಡ್ ಹನುಮಂತ, ಇದು ಯಾ ನಮೂನಿ ಮಾಡ್ಯಾಳ ಇದನ್ನ ಮನಿನ. ಅಡಿಗೆ ಮನಿ ಅನ್ನೋದು ಹೆಂಗಾಗೈತಿ ನೋಡು. ಈಗ ಮೊನ್ನೆ ನಾಗರ ಪಂಚಮ್ಯಾಗ ಸಾರ್ಸೈತಿ ಮನಿ ಅನ್ನೋದು ನೋಡ ಹೆಂಗತಿ ಮಾಡ್ಯಾಳ. ಕಟ್ಗಿ ತರು ಚಿಂತಿಲ್ಲ, ತಂದು ತಂದು ಒಗಿತಿ. ಆ ಗಾಂಗ ಮೂರು ನಾಲ್ಕು ಹಚ್ಚಿ ದಿಂಗ್ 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 ಉರಿಸ್ತಾಳ ನೋಡು ಕಟ್ ಒಲಿನ. ವರ್ಷದಾಗ ಎಷ್ಟ್ ಸಲ ಸಾರ್ಸೋದು ಇದನ್ನ ಅಡಿಗೆ ಮನಿನ ಹೇಳ ನೋಡು. ಈಗ ಮೊನ್ನೆ ಸಾರ್ಸತಿ ನೋಡೋದಿನ ಕರಾಗ ಹಂಚ ಬಿಡ್ತತಿ ಅಡಿಗೆ ಮನಿ ಅನ್ನೋದು.
ಇದ್ರ ಇದ್ರ ದುರ್ಗವ್ ತಿನ್ಲಿ ಹೋಗುದು ಹೋಗಿತ್ತೆ ಯವ್ವ. ಅತ್ತಾಗ ಯಾಕೆ ನೆಗದ್ ಬಿದ್ದು ನೆಲ್ಲಿಕಾಯಿ ಯಾಕೆ ಹೋಗ್ಬಾರ್ದೆ ಯವ್ವ? ಎಂತೆಂತ ಅವಕ್ಕ ಬರ್ತತಂತ ಇದಕ್ಕೆ ಯಾಕೆ ಬರಬಾರ್ದೆ ಯವ್ವ? ನಾ ಏನು ಮಾಡ್ಲಿ ಯವ್ವ ಈಗ? ಕೈಯ ಬಳಿ ಬೇರೆ ಹಾಕೊಂಡಿನಿ, ಬಳಿ ನೋಡಿಲ್ಲ ಅಂದ್ರೆ ಮುಗಿದು ಹೋತ್ ನನ್ನ ಕತಿನ ಮುಗೀತ್. ಒಂದು ಸುಳು ಇಲ್ಲಾರ್ದ ಬಂದಾಳ ಮುದೋಡಿ.
ಯವ್ವ ನೀ ಏನು ಬೇ, ಹಾಂ ಹಿಂಗೋಗಿ ಹಂಗೆ ಬಂದ್ಬಿಟ್ಟಿಲ್ಲ, ಇರ್ಬೇಕಿಲ್ಲ ಇನ್ನೊಂದು ಎರಡು ದಿನ.
ಯಾಕ ಗಂಡ ಹೆಂಡತಿ ಬಾ ಕೇಳಾಕತ್ತೀರಿ? ಯಾಕ ನಾ ಬಂದಿದ್ದಕ್ಕ ಇಡಕ್ರ ಆಕತ್ತ ನಿಮ್ಮಿಬ್ರಿಗೆ?
ಏ ಹಂಗೇನಿಲ್ಲ ಬೇ ಯವ್ವ.
ನಿನ್ ಹೆಂಡತಿನ ನೋಡು ಹೆಂಗಾರ ಬಡ್ದಾರ್ಗತಿ ನಿಂತ ಬಾಯ್ ತಕ್ಕೊಂಡು. ಆ ಅತ್ತಿ ಬಂದಾಳ ಊರಾಗಿದ್ದ ಚೀಲ ಇಸ್ಕೋಬೇಕು ಅನ್ನೋ ಖಬರ ಇಲ್ಲ ಆಕಿಗೆ. ಊರ್ ಖಬರ್ಗೆ ಅಡಿಗೆ ಮುದಿಕೆ ಆದ್ಲು, ಮತ್ತ ಮೊಮ್ಮಕ್ಕಳು ಕಾಣಕತ್ಲು.
<laughs> ಅತ್ತಿ ನೀ ಬಂದಿರೋ ಖುಷಿಯಾಗ ಅದ್ಯಾವುದು ನೆನಪಾಗಲಿಲ್ಲ ಅತ್ತಿ. ಬಾರ ಎತ್ತಿ ಬಾ, ನೀರ್ ಕುಡಿ ಬಾ. ಎತ್ತಿ ಮಜ್ಜಿ ಕೊಡ್ಲ್ಯಾ? ಇನ್ನೇಗ ಮಾಡಿ ನೋಡು.
ಹ್ಮ್ ಹ್ಮ್ ಏನು ಇವತ್ತಿಷ್ಟು ಚೈನಿಯಾಗಿ ಎಲ್ಲಿಗೆ ಹೊಂಟಿ? ಏನೋ ಕೈಯಾಗ ಬಗ್ ಬಗ್ ಅನ್ನಕತ್ತಾವಲ್ಲ, ಏನ್ಲೇ? ಏ ಬಳಿ ಹಾಕೊಂಡಿಯಲ್ಲ, ಇಷ್ಟು ಬಗ್ ಬಗ್ ಅನ್ನಕತ್ತಾವ? ಏ ನನಗೆ ಗೊತ್ತಿಲ್ಲಾರ್ದ ಬಂಗಾರ ಬಳಿ ಮಾಡ್ಸಿದೇನು ಮತ್ತೆ?
ಯವ್ವ ಎತ್ತಿ ಬಂಗಾರ ಬಳಿನಾ? ಅಯ್ಯೋ ದೇವ್ರ, ನಮ್ಮಂತರೆಲ್ಲ ಬಂಗಾರ ಬಳಿ ಮಾಡಿಸ್ಕೊಂಡು ಹಾಕೊಳಕ್ಕಾಗತ್ತಾನೆ ಎತ್ತಿ? ಬಂಗಾರ ರೇಟು ಗಗನಕ್ಕೇರೈತಿ. ಇಲ್ಲವ ಎತ್ತಿ, ಅವರು ಬರ್ತಾರಲ್ಲ ಪುಟ್ಟಿ ಮ್ಯಾಗ ಹೊತ್ಕೊಂಡು, ಹ್ಞೂ ಪಾಸಿದ್ದು ಅವು ಒಂದು ವರ್ಷ ಕೊಟ್ರ ಏನೋ ಒಂದು ವರ್ಷಕ್ಕೆ ಗ್ಯಾರಂಟಿ ಕೊಡ್ತಾರಲ್ಲ ಅಂತ ತೊಗೊಂಡಿನಿ ಎತ್ತಿ, ಎರಡ್ನೂರು ರೂಪಾಯಿ ಕೊಟ್ಟು.
ಯಾಕ ನನಗೆ ಹಂಗತಿ ಅನ್ಸವಲ್ದಲ್ಲ? ತುಡುಗಿಲೆ ಮತ್ತೆ ಹೆಂಡತಿ ಬಂಗಾರ ಬಳಿ ಮಾಡಿಸ್ಕೊಟ್ಟೆ ನೋಡ್ಲಾ?
ನಮ್ಮವ್ ಸಿ ಐ ಡಿ ಆಫೀಸರ್ ಇದ್ದಂಗೆ, ಅದಕ್ಕೆ ಬಡ್ಕೊಂಡೆ ಹಾಕೋಬೇಡಲಿ ಹಾಕೋಬೇಡಲಿ ಅಂತೇಳಿ. ಗೊತ್ತಾತಂದ್ರೆ ಮುಗೀತು, ನಮ್ಮಿಬ್ರು ಜನ್ಮ ಜಾಲಾಡ್ತಾಳ.
ಇಲ್ಲವ ಎತ್ತಿ, ಏನ್ ರೊಕ್ಕ ಮ್ಯಾಗಿದ್ದ ಉದುರ್ ಬೀಳ್ತಾವನ ಇಂಥ ಬಂಗಾರ ಬಳಿ ಮಾಡ್ಕೊಳೋದು ನಮ್ಗೆಲ್ಲ ಕನ್ಸಿನ ಮಾತೈತಿ. ನಾವೆಲ್ಲ ಬಂಗಾರ ಪಂಗಾರ ಹಾಕೊಳಕ್ಕಾಗತ್ತಾ? ಪಾಸಿದ್ದೆವ ಎತ್ತಿ.
ಹ್ಞೂ ಆತು, ಅವು ಯಾಕೆ ಚಂದ ಭಾಳ ಅದಾವು, ಅವನ್ನ ನನಗೆ ಕೊಡು. ಹಾಂ, ನೀನು ನನ್ನ ಜೊತೆ ತಗೋ. ಆಕೆ ಬಂದಿರ್ತಾಳಲ್ಲ ಪುಟ್ಟ್ಯಾಗ ಹೊತ್ಕೊಂಡು.
ವೆಂಕಟರಮಣ ಗೋವಿಂದ ಗೋವಿಂದ, ಓದೂರೇ ನನ್ನ ಬಳಿ ಗೋವಿಂದ ಗೋವಿಂದ.
ಆ ಪಾರಿ ಬಿನ್ಯಾಗ ಕೇಳಿ ಹೋಗ್ಯಾಳ ಇಲ್ಲ?
ಹ್ಞೂ ಹೇಳೋ ಹೇಳ ಅತ್ತಿ.
ಮತ್ತು ಮನ್ಯಾಗ ಅಡಿಗೆ ಮಾಡಿ ಮತ್ತೆ ಇವತ್ತ?
ಇಲ್ಲಿ ಅತ್ತಿ.
ಹ್ಞೂ ಇವತ್ತ ಒಲ್ಯಾಗ ಬೆಂಕಿ ಹಾಕಕ್ಕೆ ಹೋಗ್ಬೇಡ, ಮೂರು ಮಂದಿ ಅಲ್ಲೇ ಊಟ ಮಾಡು. ಹ್ಞೂ ಆ ಬಳಿತಾ ಇಲ್ಲಿ, ಅವ್ನು ಹಾಕೊಂಡು ಹೋಗ್ತೀನಿ. ನೀನು ನನ್ನ ಜೊತೆ ತೊಗೊಳಕಂತೆ ತಾ. ಹಂಗ ಬೋರ್ ಮಾಡತ್ತಾ ಇಲ್ಲಿ, ಅದೊಂದು ಹಾಕೊಂಡು ಹೋಗ್ತೀನಿ. ಏನಿಲ್ಲ ಥರ ನಿಂದ್ರದ ನಾನು. ನಿಮ್ಮ ಮನೆದಾಗ ಎಲ್ಲ ಮುಗಿಸಿ ಊಟದ ಹೊತ್ತಿಗೆ ಬಾ. ಅಲ್ಲೇ ನಿಂದೇನು ಬಾ ಅಳ್ತಿರಂಗಿಲ್ಲ, ನೀ ಹಿಂದಗಡೆ ನಿಧಾನಾಗಿ ಬಾ.
ಯಾ ಬಳಿ ಕೊಡ ಅಂತ ತಲೆ ಇದು ಮುದಿ ಪಾರಿ, ಹೆಂಗ್ ಕೊಡ್ಲೆ ಯವ್ವ ನಾನು? ಏ ಹೆಂಗ್ ಮಾಡ್ಲೆ?
ನೀನು ಬಡ್ಕೊಂಡೆ, ನಾ ಹೇಳಿದ್ನಿಲ್ಲ ನಿನಗೆ ಬ್ಯಾಡಲಿ ಅಂತೇಳಿ, ಅನ್ಬೋಸು. ಹ್ಞೂ ಈಗೇನು ಮಾಡ್ತಿ ಮಾಡು.
ಅದು ಎತ್ತಿ, ಅದು ಬಳಿ ಇವು ಬರಂಗಿಲ್ಲ ಎತ್ತಿ ತೆಗ್ಯಾಕ. ಹ್ಮ್ ನನ್ನ ಕೈ ಅಳ್ತಿನ ಬ್ಯಾರೆ, ನಿನ್ನ ಕೈ ಅಳ್ತಿನ ಬ್ಯಾರೆ. ಇನ್ನೇನ್ ಬಂದಿರ್ತಾಳ ಅವ ತಗೊಂತೀನಂತ ಎತ್ತಿ. ಅಷ್ಟಕ್ಕೂ ನಿನ್ನರ ನೋಡೋರು ಯಾರದಾರ ಮುದುಕಿಯಾಗಿ, ನಿನಗೆ ಯಾಕೆ ಬೇಕೆತ್ತಿ?
ಅದೇನು ಗೊತ್ತಿಲ್ಲ ನನಗೆ, ಅವ್ನ ಬಳಿತಾ ಹಾಕೊಂಡು ಹೋಗ್ತೀನಿ.